ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಆರಾಮಿದ್ದೀರಿ ಅಂತ ಅಂದ್ಕೊಂಡೀನಿ. ನಾನು ಕೂಡ ಆರಾಮಿದ್ದೀನಿ. ಇವತ್ತಿನ ಲಾಗು ಪರೋಟ, ಲಚ್ಚ ಪರೋಟ ಮಾಡೋದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮೊದಲು ನಾನು ಮನೆ ಒರೆಸ್ಕೊಂಡು ಎಲ್ಲ ಕೆಲಸ ಮುಗಿಸಿ ಅಡುಗೆ ಮಾಡ್ತೀನಿ. ಪೂಜೆ ಅದು ಎಲ್ಲ ಮುಗಿಸಿದ ಮೇಲೆ ಅಡುಗೆ ಮಾಡ್ಕೋತೀನಿ. ಅಲ್ಲಿ ತನಕ ಕೆಲಸನೇ ಆಗ್ತದೆ. ಈಗ ಮನೆಯೆಲ್ಲ ಒರೆಸ್ಕೋತಾ ಇದ್ದೀನಿ. ಮನೆ ಒರೆಸ್ಕೊಂಡ್ರೇ ಒಂದು ಸ್ವಲ್ಪ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಇರ್ತದೆ. ಅದಕ್ಕೆ ಫಸ್ಟು ಮನೆ ಒರೆಸ್ಕೊಂಡು ಆಮೇಲೆ ಪೂಜೆ ಎಲ್ಲ ಮುಗಿಸ್ತೀನಿ. ಇದು ಶುಕ್ರವಾರದ ಪೂಜೆ, ಅದಕ್ಕೂ ದುಡ್ಡು ಇಟ್ಟಿದ್ದೀನಿ. ಅದಾದಮೇಲೆ ಇದು ಧೂಪ ಹಾಕೋದು. ಇದು ಧೂಪ ಹಾಕಿದರೆ ಪಾಸಿಟಿವ್ ಎನರ್ಜಿ ಇರ್ತದೆ ಮನ್ಯಾಗ. ಇದು ಮನೆಯಲ್ಲೇ ಮಾಡಿದ ಧೂಪು. ಈ ಅದು ನಾವು ಮನೆಯಲ್ಲೇ ಮಾಡ್ಬೋದು. ನಾವು ದೇವ್ರಿಗೆ ಇಟ್ಟಿರ್ತೀವಲ್ಲ, ಆ ಹೂವು ಎಲ್ಲ ತೆಗೆದು ಮಾಡ್ಬೋದು. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ಈಗ ಇದು ಪರೋಟ ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ. ಇದು ಪರೋಟ ಮಾಡೋದಂತೂ ಭಾಳ ಅಂದರೆ ಭಾಳ ಈಸಿನೇ ಮಾಡ್ಬೋದು. ಈಗ ಅದಕ್ಕೆ ಏನು ಮಾಡಬೇಕು, ಹೇಗೆ ಹೇಗೆ ಏನೇನು ಬೇಕು ಅಂತ ತೋರಿಸ್ತೀನಿ. ಈಗ ಎರಡು ಬಟ್ಲ ಇದು ಗೋಧಿ ಹಿಟ್ಟು ತೊಗೊಂಡೀನಿ ಫಸ್ಟು. ಅದನ್ನು ಜರಡಿ ಹಿಡ್ಕೋತೀನಿ. ಅದಾದಮೇಲೆ ಮತ್ತು ಎರಡು ಬಟ್ಲ ಮೈದಾ ಹಿಟ್ಟು ಎರಡು ಸೇರಿಸ್ತೀನಿ, ಮಿಕ್ಸ್ ಮಾಡ್ತೀನಿ. ಈಗ ಅಂದರೆ ಜರಡಿ ಹಿಡ್ಕೊಂಡ್ರೆ ಅದ್ರೊಳಗೆ ಉಂಡೆ ಉಂಡೆ ಥರ ಏನೂ ಇರೋಂಗಿಲ್ಲ. ಅದಕ್ಕೆ ಫಸ್ಟು ಜರಡಿ ಹಿಡ್ಕೊಳ್ತೀನಿ. ಎರಡು ಮಿಕ್ಸ್ ಆಗ್ತಾವೆ ಈ ಥರ ಮಾಡಿದರೆ. ಮತ್ತು ಮಿಕ್ಸ್ ಮಾಡೋದು ಏನು ಜಾಸ್ತಿ ಬೇಕಾಗಲ್ಲ, ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಈಗ ಜರಡಿ ಹಿಡ್ಕೊತೀನಿ. ಈ ಥರ ಮಾಡಿದರೆ ಏನಾದರೂ ಕಡ್ಡಿ ಕಸ ಇದ್ರೂ ಅದ್ರ ಮೇಲೆ ಬರ್ತಾವೆ ನೋಡಿ. ಈಗ ಜರಡಿ ಹಿಡ್ಕೊಳೋದಾಯಿತು, ಏನೂ ಬಂದಿಲ್ಲ, ಕಸ ಏನೂ ಇಲ್ಲ ಅದ್ರೊಳಗೆ, ಏನೂ ಬಂದಿಲ್ಲ ನೋಡಿರಿ. ಅದಕ್ಕೆ ಏನಾದರೂ ಇರ್ತಾವೆ ಅಂಥೇಳಿ ಕಡ್ಡಿ ಕಸ ಇರ್ತಾವೆ, ಮತ್ತು ಬ್ಯಾಳೆ ಏನಾದರೂ ಬಿದ್ದಿರ್ತಾವೆ ಕಾಳುಗಳು, ಅದಕ್ಕೆ ಹಿಡ್ಕೊತೀನಿ. ಈಗ ಒಣ ಹಿಟ್ಟೆ ಒಂದು ಸ್ವಲ್ಪ ಕಲಿಸ್ಕೋಬೇಕು. ಅದಾದಮೇಲೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದನ್ನು ಒಂದು ಸ್ವಲ್ಪ ಕಲಿಸ್ಕೋಬೇಕು. ಮತ್ತು ಈಗ ಕಲಿಸ್ಕೊಂಡ್ಮೇಲೆ ನೀರು ಸ್ವಲ್ಪ ಸ್ವಲ್ಪನೇ ಹಾಕಿ ನಾದ್ಕೋಬೇಕು ನೋಡಿರಿ. ಒಂದೇ ಸರ್ತಿ ನೀರು ಹಾಕಿ ಕಲಿಸ್ಕೋಬಾರ್ದು, ಒಂದು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೋಬೇಕು. ನಾನು ಕಲಿಸ್ಕೊತಾ ಇದ್ದೀನಲ್ಲ ಅದೇ ರೀತಿ ಕಲಿಸ್ಕೋಬೇಕು. ಜಾಸ್ತಿ ನೀರು ಹಾಕಿ ಒಮ್ಮಲ್ಗೆ ಕಲಸಿದರೆ ಅದು ಹಿಟ್ಟು ಕರೆಕ್ಟಾಗಿ ಬರೋಂಗಿಲ್ಲ. ಅದಕ್ಕೂ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಿಸ್ಕೋಬೇಕು. ಇದು ಈ ಥರ ಮಾಡಿದರೆ ಕರೆಕ್ಟಾಗಿ ಬರ್ತಾವೆ.
ಪರೋಟನೂ ಕರೆಕ್ಟಾಗಿ ಬರ್ತಾವೆ ನೋಡಿರಿ. ಈಗ ಕಲ್ಸ್ಕೊತೀನಿ ಎಲ್ಲನೂ. ಕಲ್ಸ್ಕೊಂಬದನ್ನ ಆಯಿತು ನೋಡಿ. ಇದು ಯಾಕಂದರೆ ಈ ಥರ ಜಾಸ್ತಿ ಇದು ಮೆದಿಬೇಕು. ಮೆದಿಬೇಕು ಅಂದ್ರೇನು, ಈಗ ಹಿಟ್ಟು ಈ ಥರ ಮೆದ್ ಮೆದ್ಕೋಬೇಕು. ಮೆದ್ಕೊಂಡ್ರೇ ಪರೋಟ ಕರೆಕ್ಟಾಗಿ ಬರ್ತಾವೆ, ಲೇಯರ್ ಲೇಯರಾಗಿಯೂ ಬರ್ತಾವೆ ನೋಡಿ. ಈ ಥರ ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ಕರೆಕ್ಟಾಗಿ ಮೆದ್ಕೋಬೇಕು. ಒಂದು ಸ್ವಲ್ಪ ಜಾಸ್ತಿನೇ ಮೆದ್ಕೊಂಡ್ರೇ ಮೆದುವಾಗ್ತಾವೆ, ಹಂಗೆ ಚಲೋ ಬರ್ತಾವೆ. ಆ ಥರ ಮಾಡಿದರೆ ನೀವು ನಿಮ್ಮ ಮನೇಲಿ ಮಾಡಿ ನೋಡಿ, ಗೊತ್ತಾಗ್ತದೆ ನಿಮಗೂ ఏ ಥರ ಬರ್ತಾವೆ, ಹೆಂಗೆ ಮಾಡ್ತಾರಂತ. ಈಗ ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕ್ತೀನಿ, ಇಲ್ಲ ತುಪ್ಪ ಯಾವುದಾದ್ರೂ ನಡೀತದ. ನಾನೇ ತುಪ್ಪನೇ ಒಂದು ಸ್ವಲ್ಪ ಹಾಕಿದ್ದೀನಿ. ಅದನ್ನು ಹಾಕಿ ಮತ್ತೊಂದು ಸ್ವಲ್ಪ ಕ ನಾದ್ಕೋಬೇಕು. ನಾವು ಎಷ್ಟು ನಾದ್ಕೋತೀವಿ ಅಲ್ಲ ಅಷ್ಟು ಕರ ಚಲೋ ಬರ್ತಾವೆ ನೋಡಿರಿ. ಮೆದುವಾಗ್ತದೆ ಹಿಟ್ಟುನು. ಹಿಟ್ಟು ಎಷ್ಟು ಮೆದುವಾಗ್ತದಂದ್ರೆ ಪರೋಟನೂ ಅಷ್ಟು ಮೆದು ಬರ್ತಾವೆ, ಹಂಗೆ ಲೇಯರ್ ಬರ್ತಾವೆ. ಈಗ ನೋಡಿರಿ ಯಾವ ಥರ ಕಲಿಸ್ತಿದ್ದೀನಂತ. ಈ ಥರ ಮೆದ್ಕೋಬೇಕು, ನಾದ್ಕೋಬೇಕು. ಹೇಳಿದ್ನಲ್ಲ ಒಂದು ಸ್ವಲ್ಪ ಜಾಸ್ತಿನೇ ನಾದ್ಕೋಬೇಕು ಅಂಥೇಳಿ, ಆ ಥರ ನಾದ್ಕೋಬೇಕು. ಇಷ್ಟು ಕರೆಕ್ಟಾಗಿ ಯಾರೂ ಹೇಳ್ಕೊಡಂಗಿಲ್ಲ ನೋಡಿರಿ, ಕರೆಕ್ಟಾಗಿ ಹೇಳಿ ಹೇಳಿಕೊಡ್ತಾಯಿದ್ದೀನಿ ನಾನು. ಈಗ ಇನ್ನೊಂದು ಸ್ವಲ್ಪ ಮತ್ತೊಂದು ಸ್ವಲ್ಪ ತುಪ್ಪ ಹಾಕ್ಕೋತೀನಿ. ಮತ್ತೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಮತ್ತೊಂದು ಸ್ವಲ್ಪ ನಾದ್ಕೋತೀನಿ. ಒಂದು ಇದು ನಾದ್ಕೊಂಡು ಅದ್ರಾಗೆ ಜಾಸ್ತಿ ಟ್ರಿಕ್ ಇರೋದು, ಎಷ್ಟು ಜಾಸ್ತಿ ನಾದ್ಕೊತೀವೋ ಅಷ್ಟು ಕರೆಕ್ಟಾಗಿ ಬರ್ತಾವಂತ ನಾದ್ಕೋಬೇಕು. ಈಗ ನೋಡಿ ಇಷ್ಟ ಆಯಿತು, ಎಷ್ಟು ಮೆದುವಾಯ್ತಂತ ಗೊತ್ತಾಗ್ತದಲ್ಲ, ನೀವೇ ನೋಡಿ ಗೊತ್ತಾಗ್ತದ. ಈಗ ಇದಾದಮೇಲೆ ಅದಕ್ಕೆ ಒಂದು ಸ್ವಲ್ಪ ಮುಚ್ಚಿ ರೆಸ್ಟ್ ಮಾಡೋಕ್ಕೆ ಬಿಡಬೇಕು. ಒಂದು ಹದಿನೈದು ನಿಮಿಷ ಇಲ್ಲ ಇಪ್ಪತ್ತು ನಿಮಿಷ ಬಿಟ್ಟರೂ ನಡೀತದ, ಇಲ್ಲ ಅವಾಗಿಂದ ಅವಾಗೆ ಮಾಡಿದ್ರೂ ಬರ್ತಾವೆ. ಈಗ ಒಣ ಹಿಟ್ಟು ಹಚ್ಕೊಂಡು ನೋಡಿ ಲಟ್ಟಿಸ್ತೀನಿ. ನಾನು ಲಟ್ಟಿಸೋದು ಅಂದರೆ ಈಗ ಚಪಾತಿ ಮಾಡೋದನ್ನು ಎರಡು ಥರ ತೋರಿಸ್ತೀನಿ ನೋಡಿರಿ ನಿಮಗೆ. ಪರೋಟ ಮಾಡೋದು ಎರಡು ಥರನೂ ಬರ್ತಾವೆ, ಎರಡು ಥರನೂ ಮಾಡ್ಬೋದು. ಈ ಥರ ನಾವು ಚಪಾತಿ ಒಸ್ಕೊಂಡಂಗೆ ಒಸ್ಕೋಬೇಕು ಫಸ್ಟು. ನಾನು ಗ್ಯಾಸು ಕೌಂಟರ್ ಮೇಲೇ ಅಂದರೆ ಗ್ಯಾಸ್ ಕಟ್ಟಿ ಮೇಲೇ ರೊಟ್ಟಿ ಮಾಡ್ತೀನಿ, ಮತ್ತು ಚಪಾತಿ ಎಲ್ಲನೂ ಅದರ ಮೇಲೇ ಮಾಡ್ತೀನಿ. ಮತ್ತು ಸಪ್ರೇಟಾಗಿ ಮಣೆ ಏನೂ ಇಟ್ಕೊಂಗಿಲ್ಲ. ಈ ಥರ ಈಗ ಒಸ್ಕೊಂಡ್ಮೇಲೆ ನೋಡಿ ಅದಕ್ಕೇನು ಮತ್ತೊಂದು ಸ್ವಲ್ಪ ತುಪ್ಪ ಹಾಕ್ತೀನಿ. ಅದನ್ನು ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು, ಸವರ್ಕೋಬೇಕು ನೋಡಿರಿ. ಅದಕ್ಕೆ ಎಷ್ಟು ಹಿಡಿತದೋ ಅಷ್ಟು ಹಾಕಿ ನಾವು ಸವರ್ಕೋಬೇಕು. ಅದ್ರ ಮೇಲೆ ಒಂದು ಸ್ವಲ್ಪ ಒಣ ಹಿಟ್ಟನ್ನು ಹಾಕಿ ಸವರ್ಕೋಬೇಕು.
ನೋಡಿ, ಒಣ ಹಿಟ್ಟನ್ನು ಹಾಕಿ ಸವರ್ಕೋಬೇಕು. ಎಲ್ಲ ಕಡೆಯೂ ಹಚ್ಚಿದ್ರೆ ಹಚ್ಚಿದರೆ ಕರೆಕ್ಟಾಗಿ ಬರ್ತಾವೆ ನೋಡಿ. ನಾನು ತುಂಬ ಎಲ್ಲ ಕಡೆ ಎಲ್ಲಿ ಬಿಡಲಾರ್ದಂಗೆ ಒರೆಸಿದ್ದೀನಿ. ಈ ಥರ ಒರೆಸಿ ಈಗ ನೋಡಿ ತೋರಿಸ್ತೀನಿ. ಈ ಥರ ಹಿಂದೆ ಮುಂದೆ ನಾವು ಸ್ಟೆಪ್ ಮಾಡ್ತೀವಲ್ಲ, ಸ್ಟೆಪ್ ಮಾಡಿದಂಗೆ ಹಿಂದೆ ಮುಂದೆ ಮಾಡಬೇಕು. ಈ ಥರ ಮಾಡ್ಬೇಕು ನೋಡಿರಿ. ಕಾಣಿಸ್ತಿರ್ಬೇಕಲ್ಲ ನಿಮಗೆ ಯಾವ ಥರ ಮಾಡ್ತಿದ್ದೀನಂದ. ಆ ಕಡೆ ಒಂದು ಈ ಕಡೆ ಒಂದು ಮಾಡಬೇಕು. ಹಿಂಗೆ ಎಲ್ಲ ಅದೇ ಥರನೇ ಮಾಡ್ಕೋಬೇಕು ನೋಡಿರಿ. ಇದೇ ಥರನೇ ಮಾಡ್ಕೋಬೇಕು, ಸ್ಟೆಪ್ ಥರ ಮಾಡ್ಕೋಬೇಕು. ಆ ಕಡೆ ಒಂದು ಈ ಕಡೆ ಒಂದು ಈ ಥರ ಮಾಡಿಕೊಂಡು ಒಂದು ಸ್ವಲ್ಪನೇ ಇದು ಮಾಡ್ಕೋಬೇಕು, ಅಂದರೆ ಸುತ್ಕೊಂತ ಬರಬೇಕು ನೋಡಿ. ಈ ಥರ ಸುರುಳಿ ಸುತ್ತಬೇಕು ನೋಡಿ ಯಾವ ಥರ ಆಯಿತು ಅಂತ. ಈ ಥರ ಸುತ್ತಿದ ಮೇಲೆ ಮತ್ತು ಒಣ ಹಿಟ್ಟು ಹಚ್ಚಿ ನಾವು ಸೆಪ್ ಚಪಾತಿ ಹೇಗೆ ಒಸ್ಕೋತೀವೋ ಆ ಥರ ಒಸ್ಕೋಬೇಕು. ಅಂದರೆ ಜಾಸ್ತಿ ಒತ್ತಿ ಒರೆಸ್ಕೋಬಾರ್ದು, ನಿಧಾನಕ್ಕೆ ಒರೆಸ್ಕೋಬೇಕು. ಜಾಸ್ತಿ ಒತ್ತಿದರೆ ಲೇಯರ್ ಬರೋಂಗಿಲ್ಲ ನೋಡಿರಿ. ಒಣ ಹಿಟ್ಟು ಒಂದು ಸ್ವಲ್ಪ ಜಾಸ್ತಿನೇ ಹಚ್ಕೋಬೇಕು, ಯಾಕಂದರೆ ಕೆಳಗಡೆ ಹತ್ಕೋತದ, ಇಲ್ಲಾಂದರೆ ಹತ್ಕೊಂಗಿಲ್ಲ. ಜಾಸ್ತಿ ಒತ್ತಿ ಒಸ್ಕೋಬಾರ್ದು ನೋಡಿರಿ. ಇಷ್ಟಾದರೆ ಇಷ್ಟೇ ಒತ್ಕೋಬೇಕು. ಸುತ್ತಲೂ ಒಂದು ಸ್ವಲ್ಪ ದಪ್ಪ ಇರಲಾರ್ದಂಗೆ ಸುತ್ತಲೂ ಒರೆಸ್ಕೋಬೇಕು, ಮಧ್ಯೆ ಒರೆಸ್ಬಾರ್ದು ಜಾಸ್ತಿ ನೋಡಿ. ಈ ಥರ ಒರೆಸ್ಕೊಂಡು ಈಗ ಹಂಚು ಕಾದದ ಅದ್ರ ಮೇಲೆ ಹಾಕ್ತೀನಿ. ಇನ್ನೊಂದು ಸ್ವಲ್ಪ ಒರೆಸ್ತೀನಿ. ಈಗ ಹಂಚು ಕಾದದ ಹಾಕ್ತೀನಿ ನೋಡಿರಿ. ನೀವು ರೊಟ್ಟಿ ಹಂಚು ಮೇಲೆ ಬೇಕಾದರೂ ಹಾಕ್ಕೋಬೋದು, ಮತ್ತು ಇದು ಚಪಾತಿ ಹಾಕೋದು ಅದ್ರ ಮೇಲೂ ಹಾಕ್ಕೋಬೋದು. ಈಗ ಒಂದು ಸ್ವಲ್ಪ ತುಪ್ಪನೇ ಹಾಕ್ತಿದ್ದೀನಿ. ತುಪ್ಪ ಹಾಕಿದರೆ ಒಂದು ಸ್ವಲ್ಪ ಟೇಸ್ಟ್ ಬೇರೆ ಬರ್ತದೆ, ನಾವು ಎಣ್ಣೆ ಹಾಕಿದರೆ ಆ ಟೇಸ್ಟ್ ಬೇರೆ ಇರ್ತದೆ. ಅದಕ್ಕೆ ನಾನೊಂದು ಸ್ವಲ್ಪ ತುಪ್ಪನೇ ಹಾಕ್ತಿದ್ದೀನಿ ನೋಡಿ. ಅದನ್ನು ಎಲ್ಲ ಕಡೆ ಒಂದು ಸ್ವಲ್ಪ ಒರೆಸ್ಕೋಬೇಕು, ಸ್ಪ್ರೆಡ್ ಮಾಡ್ಕೋಬೇಕು. ಇದು ಬೇಯ್ತಾಯಿದೆ ನೋಡಿರಿ. ಇಷ್ಟಾದರೆ ಪರೋಟ ರೆಡಿ ಆದಂಗೆ. ಈಗ ಅದನ್ನು ತಿರುವು ಹಾಕ್ತೀನಿ ನೋಡಿ. ಫುಲ್ಲು ಇಟ್ಕೋಬೇಕು, ಉರಿನ ಜಾಸ್ತಿನೇ ಇಟ್ಕೋಬೇಕು. ಯಾಕಂದ್ರೆ ಚಪಾತಿ ಬೇಯೋಕ್ಕೆ ಒಂದು ಸ್ವಲ್ಪ ಜಾಸ್ತಿನೇ ಉರಿ ಬೇಕಾಗ್ತದೆ, ಅದಕ್ಕೆ ಫುಲ್ಲು ಫ್ಲೇಮ್ ಇಟ್ಕೋಬೇಕು. ಈಗ ಮತ್ತು ಇನ್ನು ಈ ಕಡೆಯೂ ಒಂದು ಸ್ವಲ್ಪ ತುಪ್ಪ ಹಚ್ಕೋತೀನಿ ನೋಡಿ. ಎರಡು ಕಡೆಯೂ ತುಪ್ಪನೇ ಹಚ್ಕೊಂಡೀನಿ. ಈಗ ಎರಡು ಕಡೆಯೂ ಕರೆಕ್ಟಾಗಿ ಬೇಯಿಸ್ಕೋಬೇಕು. ಈ ಕಡೆಯೂ ಬೇಯಿಸ್ಕೊತೀನಿ ನೋಡಿ.
ಎರಡು ಕಡೆಯೂ ತುಪ್ಪನೇ ಹಚ್ಕೋಬೇಕು. ಮತ್ತು ಬೇಕು ನಿಮ್ಗೊಂದು ಸ್ವಲ್ಪ ಜಾಸ್ತಿ ಬೇಕನ್ಸಿದರೆ ಜಾಸ್ತಿ ಹಚ್ಕೋಬೋದು, ಇಲ್ಲಾಂದರೆ ಇಲ್ಲ. ಈಗ ಲೇಯರ್ ಲೇಯರು ಬರ್ತಾವೆ, ಅದಕ್ಕೋಸ್ಕರನೇ ನೋಡಿರಿ. ಈಗ ಕಲರು ಇಷ್ಟೇ ಬರ್ತದೆ, ಕರೆಕ್ಟಾಗಿ ಬರ್ತದೆ. ಈ ಥರ ಬಂದರೆ ಕರೆಕ್ಟೇ. ನಿಮಗೆ ಜಾಸ್ತಿ ತುಪ್ಪ ಬೇಕಂದ್ರೆ ಹಚ್ಕೋಬೋದು, ಇಲ್ಲಾಂದರೆ ಅಷ್ಟೇ ಬಿಟ್ರೂ ನಡೀತದೆ. ನೋಡಿರಿ, ಮಧ್ಯದಾಗೆ ಲೇಯರು ಬಿಟ್ಟಿತ್ತು ನೋಡಿರಿ. ಆ ಥರನೇ ಲೇಯರ್ ಲೇಯರು ಬರ್ತಾವೆ. ಸುರುಳಿ ಸುತ್ತಿದ್ವಲ್ಲ, ಅದಕ್ಕೋಸ್ಕರ ಆ ಥರ ಬರ್ತಾವೆ ನೋಡಿರಿ. ಎರಡು ಕಡೆಯೂ ಬೇಯಿಸ್ಕೋಬೇಕು. ಈಗ ಎರಡು ಕಡೆ ಬೇಯ್ತಾ ಇದೆ ನೋಡಿರಿ. ಈ ಥರ ಆದರೆ ಪರೋಟ ಕರೆಕ್ಟಾಗಿ ಬರ್ತಾವೆ ನೋಡಿರಿ. ನಿಮ್ಗೆ ಕಾಣಿಸ್ತಿರ್ಬೇಕು, ಲೇಯರ್ ಬಿಡ್ತಾ ಇದೆ ನೋಡಿ. ಅದು ಬೇಯ್ತಾ ಬೇಯ್ತಾನೆ ಬಿಟ್ಕೊತದ. ನಾವು ತುಪ್ಪ ಹಚ್ಚಿ ಹಚ್ಚಿರ್ತೀವಲ್ಲ, ಅದು ತುಪ್ಪ ಹಚ್ಚಿದ್ದು ಬಿಟ್ಕೊತದ, ಹತ್ಕೊಂಗಿಲ್ಲ. ಬರೀ ಹಿಟ್ಟಿದ್ರೆ ಬಿಟ್ಕೊತದ. ಈಗ ಈಗ ರೆಡಿ ಆಯಿತು ನೋಡಿರಿ. ಒಂದು ಇನ್ನೊಂದು.
ಈಗ ಇನ್ನೊಂದು ಚಪಾತಿನೂ ರೆಡಿ ಆಯಿತು ನೋಡಿರಿ. ಇದೇ ಥರನೇ ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೇಕು. ಮಾಡಿಕೊಂಡ್ರೆ ಮನೆ ಮಂದಿ ಎಲ್ಲ ಇಷ್ಟಪಟ್ಟು ತಿಂತಾರೆ. ಮತ್ತು ಮತ್ತೊಂದು ಸರ್ತಿ ಮಾಡು ಮಾಡು ಅಂತ ಹೇಳ್ತಾರೆ. ಅದು ಅಷ್ಟು ಚೆಂದ ಆಗ್ತಾವೆ, ಅಷ್ಟು ಮೆದುವಾಗ್ತಾವೆ. ಅದಕ್ಕೋಸ್ಕರ ಮಾಡು ಅಂತ ಹೇಳ್ತಾರೆ ನೋಡಿರಿ. ಈಗ ಇಷ್ಟಾಯಿತು. ಈಗ ಚಪಾತಿನೂ ಬೆಂದಿತ್ತು. ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ನಿಮಗೆ ಇಷ್ಟ ಆಗ್ತದೆ. ಹಾಗೆ ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಮತ್ತು ನಿಮ್ಮ ಫ್ರೆಂಡ್ಸಿಗೆ ಮತ್ತು ನಿಮ್ಮ ರಿಲೇಟಿವ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಎಲ್ಲರೂ. ಈಗ ನೋಡಿ, ಈ ಥರ ಮಾಡಿದರೆ ಈಗ ಲೇಯರ್ ಲೇಯರಾಗಿ ಕಾಣಿಸ್ತವ, ಅಂದರೆ ಮೆದುವಾಗ್ತವೆ ಹಂಗೆ. ನೋಡಿ ಎಷ್ಟು ಮೆದುವಾದಂಥ ಕಾಣಿಸ್ತಿರ್ಬೇಕು ನಿಮಗೆ, ಲೇಯರ್ ಕಾಣಿಸ್ತಾವ ನೋಡಿರಿ. ನೋಡಿ ಎಲ್ಲ ಕಡೆಯೂ ಬಿಟ್ಕೊಂಡದ, ಈ ಥರ ಆಗ್ತಾವ. ಇದಕ್ಕೆ ನಾನೇನು ಮಾಡೀನಿ ಅಂದರೆ ಎಣ್ಣೆ ಬದನೆಕಾಯಿ ಪಲ್ಯ ಮಾಡಿದ್ದೀನಿ. ಅದಕ್ಕೆ ಸೂಪರ್ ಕಾಂಬಿನೇಷನ್ ಆಗ್ತದೆ. ಈ ಪಲ್ಯ ಮೊದಲೇ ಅಪ್ಲೋಡ್ ಮಾಡಿದ್ದೀನಿ, ಅದಕ್ಕೆ ಮತ್ತು ಹಾಕಂಗಿಲ್ಲ. ಅಂದ್ರೆ ಬೇರೆ ಥರ ಮಾಡಿದರೆ ಮತ್ತೆ ಶೇರ್ ಮಾಡ್ತೀನಿ. ಇದು ಅದೇ ರೀತಿ ಮಾಡಿದ್ದೆ, ಅದಕ್ಕೋಸ್ಕರ ಶೇರ್ ಮಾಡಿಲ್ಲ ನಿಮ್ಮ ಜೊತೆ. ಈಗ ಪರೋಟ ಮತ್ತು ಬದನೆಕಾಯಿ ಪಲ್ಯ ಸೂಪರಾಗಿತ್ತು. ಟೇಸ್ಟ್ ಅಂದರೆ ಸೂಪರಾಗಿತ್ತು. ಮತ್ತು ಪರೋಟ ಮಾತ್ರ ಮೆತ್ತು ಅಂದ್ರೆ ಮೆದುವಾಗಿತ್ತು, ಅಷ್ಟು ಟೇಸ್ಟಾಗಿತ್ತು. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ ಮತ್ತು ಎಲ್ಲರಿಗೂ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಎಲ್ಲರೂ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ನಾವು ಒಂದು ಸ್ವಲ್ಪ ಮುಂದೆ ಬರಬೇಕು ಅಂದರೆ ನಿಮ್ಮ ಸಪೋರ್ಟ್ ಬೇಕೇ ಬೇಕು ನಮ್ಗೆ. ಮುಂದಿನ ವೀಡಿಯೋದಾಗ ಸಿಗ್ತೀನಿ. ಇಷ್ಟೊತ್ತು ನೋಡಿದ್ದಕ್ಕೆ thank you so much.